ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಯಾವುದೇ ರೀತಿ ಪಿಕ್ ಕಾರ್ಡ್ ರೀಡಿಂಗ್ ಇರೋದಿಲ್ಲ. ಸೊ ಜಸ್ಟ್ ರ್ಯಾಂಡಮ್ ವಿಡಿಯೋ ಅಂತ ನಾನು ಹೇಳ್ತೀನಿ. ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತಂದ್ರೆ, ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ನಿಮ್ಮ ಒಂದು ಲೈಫಲ್ಲಿ ಅವರು ನಿಮ್ಮನ್ನ ಮದ್ವೆ ಆಗ್ತಾರಾ? ಸೊ I think ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ದೀರಾ ದಟ್ ನನ್ನ ಮನ್ಸಿನಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಆ ಒಂದು ವ್ಯಕ್ತಿ ನನಗೆ ಮ್ಯಾರೇಜ್ ಆಗ್ತಾರಾ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರಾ, ಸೊ ಅವ್ರನ್ನ ನಾನು ತುಂಬಾ ಇಷ್ಟಪಡ್ತಾ ಇದ್ದೀವಿ, ಎಲ್ಲರೂ ಕೂಡ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ದೀರಾ. ಸೊ ಹಾಗಾಗಿ ಈ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಅವರು ನಿಮ್ಮನ್ನ ಮದ್ವೆ ಆಗ್ತಾರಾ? ಸೊ ಇದೊಂದು ವಿಡಿಯೋ ಇಂಟೆನ್ಷನ್ ಏನು ಅಂದ್ರೆ, ನೀವ್ ಯಾರನ್ನ ಇಷ್ಟಪಡ್ತಾ ಇದ್ರ, ನಿಮ್ಮ ಮನ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಮ್ಯಾರೇಜ್ ಆಗ್ತಾರಾ, ಮದ್ವೆ ಆಗ್ತಾರಾ ನಿಮ್ಮನ್ನ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's begin. Okay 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 bottom of the card Eight of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, bottom of the card Eight of Cups ಇದೆ. And I have Justice, oh Three of Wands. ನೋಡಿ, we have Lovers, Three of Cups, Page of Pentacles and Queen of Cups, and ಅದ್ರ ಜೊತೆಗೆ I have Hierophant. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, ಸೊ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಆ ಒಂದು ವ್ಯಕ್ತಿ ನಿಮ್ಮನ್ನ ಮದುವೆ ಆಗ್ತಾರಾ, ಅವರು ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರಾ ಅಂತ ಅಂದ್ರೆ ನಾನು ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. Because lovers ಇದೆ, ತ್ರೀ ಆಫ್ ವ್ಯಾಂಡ್ಸ್ ಇದೆ, ಜಸ್ಟಿಸ್ ಇದೆ, ತ್ರೀ ಆಫ್ ಕಪ್ಸ್ ಇದೆ. ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ನನಗೆ ಸ್ಟ್ರಾಂಗ್ ಆಗಿ ಇಂಟೆನ್ಷನ್ ಬರ್ತಿದೆ. ಡೆಫಿನೆಟ್ಲಿ ಆ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಬೇಕು, ನಿಮ್ಮನ್ನ ಮ್ಯಾರೇಜ್ ಆಗ್ಬೇಕು ಅಂತ ಅವರ ಮನ್ಸಿನಲ್ಲೂ ಕೂಡ ತುಂಬಾನೇ ಆಸೆಗಳು ಇದೆ ಅಂತ ಹೇಳ್ತೀನಿ. Because ಅವ್ರ ಲೈಫಲ್ಲಿ ಅವರು ತುಂಬಾ ಜನಗಳನ್ನ ನಂಬಿ ಮೋಸ ಹೋಗಿರಬಹುದು. ಸೊ ಈ ಒಂದು ರಿಲೇಶನ್ಶಿಪ್ ಅಲ್ಲೂ ನಿಮ್ಮಿಂದ ಮೋಸ ಆಗ್ಬಾರ್ದು ಅಥವಾ ನಿಮಗೆ ಅವರಿಂದ ಮೋಸ ಆಗ್ಬಾರ್ದು ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮಗೆ ಪ್ರಪೋಸಲ್ ತರೋದಕ್ಕೆ ಲೇಟ್ ಮಾಡ್ತಾ ಇದ್ದಾರೆ. ಬಟ್ it doesn't mean ಅವರು ನಿಮ್ಮನ್ನ ಇಷ್ಟ ಪಡ್ತಾ ಇಲ್ಲ ಅಂತಲ್ಲ, ಅವರು ನಿಮ್ಮನ್ನ ಡೆಫಿನೆಟ್ಲಿ ಇಷ್ಟ ಪಡ್ತಾರೆ, ಪ್ರೀತಿ ಮಾಡ್ತಾ ಇದ್ದಾರೆ. So there is lot of love and romance ಅಂತ ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ನಿಮಗೆ ಲೇಟಾಗಿ ಪ್ರಪೋಸ್ ಮಾಡ್ತಾರೆ ಅಂಡ್ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ನಂಗೆ ಕಾಣಿಸ್ತದೆ. ಬಟ್ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಪಾಠ ಕಲ್ತಿದ್ದಾರೆ. ರಿಲೇಶನ್ಶಿಪ್ ವೈಸ್ ಅಂತ ಬಂದ್ರೆ ಅವ್ರ ಲೈಫಲ್ಲಿ ತುಂಬಾನೇ ಬ್ರೇಕಪ್ಸ್ ಆಗಿರ್ಬೋದು ಅವರ ಲೈಫಲ್ಲಿ. ಸೊ ಹಾಗಾಗಿ ಈ ಒಂದು ಕನೆಕ್ಷನ್ ಕೂಡ ನನ್ನಿಂದ ತಪ್ಪೋಗ್ಬಾರ್ದು ಅಂಡ್ ಆ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಹೇಳಿ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಬೇಕು ಅಂತ ಹೇಳಿ ಅವರು ಸ್ವಲ್ಪ ನಿಮ್ಮನ್ನ ನಿಮ್ಮ ವಿಚಾರವಾಗಿ ಹೋಲ್ಡ್ ಮಾಡಿದ್ದಾರೆ. ಬಟ್ ಅವರು ನಿಮ್ಮನ್ನ ತುಂಬಾ ತುಂಬಾ ಪ್ರೀತಿ ಮಾಡ್ತಾರೆ ಅಂತಾನೆ ಕಾಣಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಯಾರಿಗೂ ಕೂಡ ಬಿಟ್ಕೊಡಕ್ ಆಗದೆ ಇರೋಷ್ಟು ಒಂದು ಪೊಸೆಸಿವ್ನೆಸ್ ಅಂತೂ ಇಲ್ಲಿ ನಿಮ್ಮ ಮೇಲೆ ಕಾಣಿಸ್ತಾ ಇದೆ ಅಂತ ಹೇಳ್ತೀನಿ. ಸೊ ಜಸ್ಟಿಸ್ ಇದೆ. I think ಅವರ ಲೈಫಲ್ಲಿ ತುಂಬಾನೇ ಅವ್ರಿಗೆ ಅನ್ಯಾಯಗಳಾಗಿದೆ. ಸೊ ನಿಮಗೆ ಆ ತರ ಆಗಬಾರ್ದು ಅಥವಾ ಅವರಿಗೆ ಈ ಒಂದು ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಅವರು ಎರಡು ತರನು ಯೋಚನೆ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಅನ್ಯಾಯ ಮಾಡಬಾರ್ದು and in the same way ನನ್ನಿಂದನೂ ಕೂಡ ಅವ್ರಿಗೆ ಯಾರಿಗೂ ಅನ್ಯಾಯ ಆಗಬಾರ್ದು. ಸೊ ಎರಡು ತರನೂ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಅವ್ರಿಗೆ ತುಂಬಾನೇ ಭರವಸೆ ಇದೆ, ಹೋಪ್ ಇದೆ ಅಂಡ್ ನಿಮ್ಮನ್ನ ತುಂಬಾನೇ ಆರಾಧಿಸ್ತಾರೆ, ರೆಸ್ಪೆಕ್ಟ್ ಮಾಡ್ತಾರೆ, ತುಂಬಾನೇ ಗೌರವ ಇದೆ. ಸೊ ನಿಮ್ಮನ್ನ ನೋಡಿದಾಗೆಲ್ಲನೂ ಕೂಡ ಅವ್ರಿಗೆ ಫೀಲ್ ಆಗತ್ತೆ, ಸೊ ಇವ್ರನ್ನ ನಾನು ಮದ್ವೆ ಮಾಡ್ಕೊಳ್ಬಹುದು. ಯಾಕಂತ ಅಂದ್ರೆ I think ನಿಮ್ಮ ಬಿಹೇವಿಯರ್ ಆಗಿರ್ಬೋದು, ನಿಮ್ಮ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ನಿಮ್ಮ ಗುಣ ಆಗಿರ್ಬೋದು, ಈ ಒಂದು ವ್ಯಕ್ತಿ ಲೈಕ್ ಮಾಡಕ್ ಇಷ್ಟಪಟ್ಟಿದ್ದಾರೆ ಅಂದ್ರೆ ಲೈಕ್ ಮಾಡ್ತಾ ಇದ್ದಾರೆ ನಿಮ್ಮನ್ನ. ಯಾಕಂದ್ರೆ ನಿಮ್ಗೆ ತುಂಬಾ ಒಳ್ಳೆ ಗುಣಗಳಿದೆ. ಸೊ ನೀವು ಹೈರೋಫೆಂಟ್ ಕಾರ್ಡ್ ಇರೋದ್ರಿಂದ I am strongly hitting that energy. ನೀವು ತುಂಬಾನೇ ಟ್ರೆಡಿಷನಲ್ ಕಲ್ಚರ್, ನೀವು ಯಾವ ತರ ಬೇಕಾದ್ರೂ ವೈಬ್ ಆಗ್ತೀರಾ. ಸೊ ವೆಸ್ಟರ್ನ್ಗೂ ಸೈ, ಟ್ರೆಡಿಷನ್ಗೂ ಸೈ, ಎಲ್ಲದಕ್ಕೂ ನೀವು ಎರಡು ಎತ್ತಿದ ಕೈ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮ ಗುಣ, ನಿಮ್ಮ ನಡತೆ ಎಲ್ಲ ನೋಡಿದಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಹೋಪ್ ಬರುತ್ತೆ. ಸೊ ಇವರು ನಮ್ಮ ಮನೆಗೆ ಸರಿಯಾದಂತ ಒಂದು ಮನೆಯ ಒಂದು ಲೈಕ್ ಏನೋ ಲೈಕ್ ಏನೋ ಸೊಸೆ ಆಗ್ತಾರೆ, ಅಳಿಯ ಆಗ್ತಾರೆ ಅಂತ ಅವ್ರಿಗೆ ಫೀಲ್ ಆಗತ್ತೆ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಅವ್ರ ಲೈಫಲ್ಲಿ ತುಂಬಾನೇ ಪಾಠ ಕಲ್ತಿದ್ದಾರೆ ಅಂಡ್ ಅವ್ರಿಗೆ ಗೊತ್ತಿದೆ ಕಷ್ಟ ಸುಖ ಏನು ಎಲ್ಲಾನು ಕೂಡ ಅವರು ಅವ್ರ ಲೈಫಲ್ಲಿ ಚಿಕ್ಕ ಏಜ್ ಇಂದಾನೆ ಎಲ್ಲಾನು ನೋಡಿರೋದ್ರಿಂದ ಅವ್ರಿಗೆ ನಿಮ್ಮಲ್ಲಿ ಏನೂ ಕೂಡ ಎಕ್ಸ್ಪೆಕ್ಟೇಷನ್ ಇಲ್ಲ. ಅವರು ನಿಮ್ಮನ್ನ ತುಂಬಾನೇ ಪ್ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ನಿಮ್ಮಿಂದ. ಸೊ ಅವ್ರಿಗೆ ಒಂದು ಎಕ್ಸ್ಪೆಕ್ಟೇಷನ್ ಏನಾದ್ರೂ ಇದೆ ಅಂದ್ರೆ it is only about love. So ಅವರು ನಿಮ್ಮನ್ನ ನಿಮಗೆ ನೀವು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅನ್ನೋದು ಈ ಒಂದು ವ್ಯಕ್ತಿಗೆ ತುಂಬಾನೇ ಮ್ಯಾಟರ್ ಆಗುತ್ತೆ. ಬಿಟ್ರೆ I don't feel ಅವರು ನಿಮ್ಮಿಂದ ಏನು ಕೂಡ ಎಕ್ಸ್ಪೆಕ್ಟ್ ಮಾಡೋಲ್ಲ. It's all about love, love, love. ಇದು ನನಗೆ ಕಾಣಿಸ್ತಾ ಇದೆ. ಸೊ ಟೋಟಲಿ ಅಂಡ್ ಈ ಒಂದು ವ್ಯಕ್ತಿ I think ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇರ್ತಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ಥಿಂಕ್ ಮಾಡ್ತಿರ್ತಾರೆ. ಅಂಡ್ ಅವರು ಎಷ್ಟೋ ಸತಿ ಅನ್ಕೊಳ್ತಾರೆ, ಇವ್ರ ಬಗ್ಗೆ ನಾನು ಯಾಕೆ ಇಷ್ಟೆಲ್ಲ ಯೋಚನೆ ಮಾಡ್ತೀನಿ, ಯೋಚನೆ ಮಾಡೋ ಅವಶ್ಯಕತೆ ನನಗಿದೆಯಾ ಅಂತ.
ಬಟ್ ಅವ್ರಿಗೆ ಫೀಲ್ ಆಗತ್ತೆ ದಟ್ ಇವರು ನನಗೋಸ್ಕರನೇ ಹುಟ್ಟಿದಂತ ವ್ಯಕ್ತಿ ಇರಬಹುದಾ. ಸೊ ಇಷ್ಟೆಲ್ಲ ನನ್ನ ಲೈಫಲ್ಲಿ ಒಂದು ಲೆಸನ್ ಆಗಿದೆ, ಇಷ್ಟೆಲ್ಲ ನನ್ನ ಲೈಫಲ್ಲಿ ಕಷ್ಟಗಳನ್ನ ನೋಡಿ ಬಂದಿದ್ದೀನಿ ಅಂದ್ರೆ ಈ ಒಂದು ವ್ಯಕ್ತಿ ಸಿಗೋದಿಕ್ಕೆ ಇರಬಹುದಾ. ಯಾಕಂತ ಅಂದ್ರೆ ಅವ್ರಿಗೆ ಹೋಪೇ ಇಲ್ಲ, ಲೈಕ್ ನೋ ರಿಲೇಶನ್ಶಿಪ್ ಆಗ್ಲಿ, ಸಂಬಂಧಗಳಾಗ್ಲಿ, ಮದ್ವೆಗಳಲ್ಲಾಗ್ಲಿ ಹೋಪೇ ಇರ್ಲಿಲ್ಲ. ಬಟ್ ಯಾವಾಗ ಅವರು ನಿಮ್ಮನ್ನ ನೋಡಿದ್ರು, ನಿಮ್ಮನ್ನ ಯಾವಾಗ ಭೇಟಿ ಮಾಡಿದ್ರು, ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ. ಸೊ ಸಂಬಂಧ, ಪ್ರೀತಿನ ಯಾರಿಂದ ಪಡ್ಕೊಳ್ಬೇಕು ಅವರಿಂದಾನೇ ಪಡ್ಕೊಳ್ಬೇಕು. ಸೊ ಬೇರೆಯವರಿಂದ ಪ್ರೀತಿನ ನಿರೀಕ್ಷೆ ಮಾಡಿದಾಗ ಡೆಫಿನೆಟ್ಲಿ ಅಲ್ಲಿ ಫೇಲ್ಯೂರ್ಸ್ ಆಗ್ಬೋದು. ಒಂದು ರಾಂಗ್ ಪರ್ಸನ್ ನನ್ನ ಲೈಫಲ್ಲಿ ಬಂದು ರಾಂಗ್ ಸಿಚುಯೇಷನ್ ಅಲ್ಲಿ ಅವ್ರು ಬಂದಿರ್ಬೋದು. ಬಟ್ ಈ ಒಂದು ವ್ಯಕ್ತಿ ನನ್ನ ಲೈಫ್ಗೆ ಒಂದು ರೈಟ್ ಪರ್ಸನ್ ಆಗಿ ಬಂದಿದ್ದಾರೆ. ಸೊ ಈ ಒಂದು ರೈಟ್ ಟೈಮ್ ಅಲ್ಲಿ ಒಂದು ರೈಟ್ ಪರ್ಸನ್ ನನ್ನ ಲೈಫಲ್ಲಿ ಬಂದಿರೋದ್ರಿಂದ ಇವೆಲ್ಲ ನನ್ನ ಜೀವನ ಮುಂದೆ ಚೆನ್ನಾಗ್ ಆಗತ್ತೆ. ಸೊ ಈ ತರ ತುಂಬಾನೇ ಸೆನ್ಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ, ತುಂಬಾನೇ ಕ್ಲಿಯರ್ ಆಗಿದ್ದಾರೆ, ಕ್ಲಾರಿಟಿಯಿಂದ ಇದ್ದಾರೆ. ನಿಮ್ಮ ವಿಚಾರ ಅಂತ ಬಂದಾಗ ಈ ಒಂದು ವ್ಯಕ್ತಿ ಯಾವುದೇ ರೀತಿ ಗೊಂದಲಗಳಿಲ್ಲ, ಕನ್ಫ್ಯೂಷನ್ಗಳಿಲ್ಲ. ಸೊ ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ that this is person this person is belongs to me. So ಅವರು ನಿಮ್ಮನ್ನ ಅಕ್ಸೆಪ್ಟ್ ಆಲ್ರೆಡಿ ಮಾಡ್ಬಿಟ್ಟಿದ್ದಾರೆ. ಲೈಕ್ ಏನೋ ಇವರು ನನ್ನ ಫ್ಯಾಮಿಲಿಗೆ ಒಂದು ಮೆಂಬರ್ ಅಂತ ಅವ್ರು ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ. ಅಂಡ್ ನೀವು ತುಂಬಾನೇ ಸ್ಟ್ರಾಂಗ್, ಸ್ಟೆಬಿಲಿಟಿ, ಇಂಡಿಪೆಂಡೆಂಟ್, ಫೈನಾನ್ಷಿಯಲಿ ನೀವು ತುಂಬಾನೇ ಗ್ರೋತ್ ಮಾಡಿ, ಅಂದ್ರೆ ನೀವು ತುಂಬಾನೇ ಸೆಟಲ್ ಆಗಿದ್ದೀರಾ, ಅಥವಾ ನಿಮ್ಮ ಲೈಫಲ್ಲಿ ಸೆಟಲ್ ಆಗಿಲ್ಲ ಅಂದ್ರೂ ಕೂಡ ನಿಮ್ಗೆ ಆ ಕೆಪಾಸಿಟಿ ಇದೆ. ಸೊ ಇದೆಲ್ಲಾನು ನೋಡಿದಾಗ ನೀವು ಯಾವ್ದ್ರ ಮೇಲೂ ಡಿಪೆಂಡ್ ಆಗಲ್ಲ ಅನ್ನೋದು ಈ ಒಂದು ವ್ಯಕ್ತಿ ಇರೋದ್ರಿಂದ ತುಂಬಾನೇ ಸ್ಟ್ರಾಂಗ್ ಪರ್ಸನಾಲಿಟಿ ಅಂತ ಅವ್ರಿಗೆ ಫೀಲ್ ಆಗತ್ತೆ. ಸೊ ಫೀಲ್ ಆದಾಗ this person definitely wants to be with you. ಅದೇನೇ ಆಗ್ಲಿ ಅವರ ಲೈಫಲ್ಲಿ ಎಷ್ಟೇ ಏಳು ಬೀಳುಗಳು ಬರ್ಲಿ, ನಿಮ್ಮ ಲೈಫಲ್ಲಿ ಅವ್ರು ಇರ್ಬೇಕು ಅನ್ನೋದು ಅವ್ರು ತುಂಬಾನೇ ಡಿಸೈಡ್ ಆಗಿದ್ದಾರೆ, ಅವರ ಮೈಂಡಲ್ಲಿ ಅವರ ಮನ್ಸಿನಲ್ಲಿ ಫಿಕ್ಸ್ ಆಗಿದ್ದಾರೆ ಅಂತ ಹೇಳ್ತಾ ಇದೆ ಕಾರ್ಡಲ್ಲಿ. ಸೊ ಅವ್ರ ಕಡೆಯಿಂದ ನೀವೇನೆಲ್ಲ ಆಸೆ ಪಡ್ತಾ ಇದ್ರೆ ಅವ್ರಾಗವರೇ ಬಂದ್ ಮದ್ವೆ ಮಾಡ್ಕೊಳ್ತಾರ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. Within three months, three weeks ಅಥವಾ within one to two years ಒಳಗಡೆ ಇವರಿಂದ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗುತ್ತೆ, ಮದ್ವೆ ಕೂಡ ಆಗ್ತೀರಾ ಆದಷ್ಟು ಬೇಗ ಅಂತಾನೂ ಹೇಳ್ಬೋದು. ಅವರು ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡ್ತಾರೆ, ಮಾತಾಡ್ತಾರೆ, ಇದ್ರ ಬಗ್ಗೆ ಕ್ಲಾರಿಟಿ ಆಗಿ ನಿಮಗೆ ಉತ್ತರಗಳು ಈ ಒಂದು ವ್ಯಕ್ತಿಗೆ ಸಿಗತ್ತೆ, ಈ ಒಂದು ವ್ಯಕ್ತಿ ಕಡೆಯಿಂದ ಸಿಗತ್ತೆ. ಸಾರಿ, ವಿತ್ ಇನ್ ತ್ರೀ ವೀಕ್ಸ್ ಅಲ್ಲಿ ಅಥವಾ ತ್ರೀ ಮಂತ್ಸ್ ಒಳಗಡೆ ಈ ಒಂದು ವ್ಯಕ್ತಿಯ ವ್ಯಕ್ತಿಯ ಮನ್ಸಿನಲ್ಲಿ ಏನಿದೆ ನಿಮ್ಮ ವಿಚಾರವಾಗಿ ಅನ್ನೋದು ಅವರಾಗ ಅವರೇ ನಿಮ್ಮ ಹತ್ರ ಬಾಯ್ ಬಿಡ್ತಾರೆ ಅಂತಾನೂ ಕೂಡ ಹೇಳ್ತೀನಿ. ಸೊ ಕ್ವೀನ್ ಆಫ್ ಕಪ್ಸ್ ಇದೆ, ಪೇಜ್ ಆಫ್ ಪೆಂಟಿಕಲ್ಸ್ ಇದೆ, ಏಟ್ ಆಫ್ ಕಪ್ಸ್ ಇದೆ. ಸೊ ಸದ್ಯಕ್ಕೆ ಅವರು ಸ್ವಲ್ಪ ಎಲೋನ್ ಆಗ್ತಾ ಇದಾರೆ ಅಂದ್ರೆ ಅವ್ರಿಗೆ ತುಂಬಾನೇ ಅವರು ಯಾರ ಹತ್ರನೂ ಅವರ ನೋವುಗಳಾಗ್ಲಿ, ಅವರ ಖುಷಿ ವಿಚಾರಗಳಾಗ್ಲಿ, ಅಥವಾ ಅವ್ರಿಗೆ ಏನಾದ್ರೂ ಯೋಚನೆ ಮಾಡ್ತಾ ಇದಾರೆ ಅಂದ್ರೆ ಅವ್ರು ಯಾರ ಹತ್ರನೂ ಕೂಡ ಹೇಳ್ಕೊಳ್ಳೋಂಥ ವ್ಯಕ್ತಿ ಅಲ್ಲ. ಸೊ ಅವ್ರಿಗೆ ಏನಾದ್ರೂ ಯೋಚನೆ ಬರ್ತಾ ಇದೆ, ಥಿಂಕ್ ಮಾಡ್ತಾ ಇದಾರೆ ಯಾವ್ದಾದ್ರು ಒಂದು ವಿಚಾರವಾಗಿ ಅಂತ ಅಂದ್ರೆ ಅದನ್ನ ಅವರು ಒಬ್ರೇ ಕೂತ್ಕೊಂಡು ಸಮಾಧಾನವಾಗಿ ಯೋಚನೆ ಮಾಡಿದಾಗ ಅವ್ರಿಗೆ ಆನ್ಸರ್ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಅವ್ರು ಯಾರ ಜೊತೆನೂ ಬೆರೆಯೋದಿಲ್ಲ ಜಾಸ್ತಿ. ಸೊ ಅವರಾಗ ಅವರೇ ಒಂಟಿಯಾಗಿ ಕೂತ್ಕೊಂಡು ಸಮಾಧಾನವಾಗಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ, ಥಿಂಕ್ ಮಾಡಿದಾಗ, ಡಿಸ್ಕಸ್ ಅಂದ್ರೆ ಲೈಕ್ ಅವ್ರಿಗೆ ಅವರೇ ಮನ್ಸಿನಲ್ಲಿ ಪ್ರಶ್ನೆಗಳು ಕೇಳ್ಕೊಳ್ಳುವಾಗ ನಿಮ್ಮ ಬಗ್ಗೆ ತುಂಬಾನೇ ಅವ್ರಿಗೆ ಪಾಸಿಟಿವ್ ಆಗಿ ಫೀಲ್ ಬರುತ್ತೆ. ಅಂಡ್ ಡೆಫಿನೆಟ್ಲಿ ಅವರೆಲ್ಲ ಒಂದು ಪ್ರಶ್ನೆಗೆ ಉತ್ತರಗಳು ಅವರಲ್ಲೇ ಸಿಗೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಬೇರೆಯವ್ರ ಹತ್ರ ಹೇಳ್ಕೊಳ್ಬೇಕು ಅನ್ನೋ ಒಂದು ಭಾವನೆಗಳು ಅವ್ರಿಗೆ ಮೂಡಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಟ್ರಸ್ಟ್ ಮಾಡ್ತಾರೆ, ನಂಬಿಕಸ್ಥ ವ್ಯಕ್ತಿ ಅಂತ ಅವ್ರಿಗೆ ನೀವು ಫೀಲ್ ಮಾಡ್ತೀರಾ. And in the same way ಅವರು ಕೂಡ ನಿಮ್ಮ ಮೇಲೆ ತುಂಬಾನೇ ನಂಬಿಕೆ ಇಟ್ಟಿದ್ದಾರೆ. ಟ್ರಸ್ಟ್ ನಿಮ್ಮ ಮೇಲೆ ಡೇ ಬೈ ಡೇ ಹೆಚ್ಚಾಗ್ತಾ ಇದೆ ಅಂಡ್ ನಿಮ್ಮ ಮೇಲೆ ಪ್ರೀತಿ ಅನ್ನೋದು ಡೇ ಬೈ ಡೇ ಹೆಚ್ಚಾಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ಗೊತ್ತಿಲ್ಲ ಈ ಒಂದು ಸಂಬಂಧ, ರಿಲೇಶನ್ಶಿಪ್ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಅಂತ. ಬಟ್ ಅವರ ಮೈಂಡಲ್ಲಿ ಒಂದಿದೆ, ದಟ್ ಮದ್ವೆ ಅಂತ ಆದ್ರೆ ಇವ್ರನ್ನೇ ಆಗ್ಬೇಕು, ಅಂದ್ರೆ ನಿಮ್ಮನ್ನೇ ಆಗ್ಬೇಕು ಅನ್ನೋದು ಇವ್ರ ಮೈಂಡ್ ಅಲ್ಲಿ ಡೆಫಿನೆಟ್ಲಿ ಫಿಕ್ಸ್ ಆಗಿದ್ರೆ. ಸೊ ಅದನ್ನ ಯಾರು ಕೂಡ ಚೇಂಜ್ ಮಾಡಕ್ಕಾಗಲ್ಲ. Because ಈ ಒಂದು ವ್ಯಕ್ತಿ ಅವ್ರು ಯಾರಾದ್ರೂ ಒಂದು ಡಿಸಿಷನ್ ತಗೊಂಡ್ರೆ ಯಾವ್ದಾದ್ರು ಒಂದು ವಿಚಾರದಲ್ಲಿ ಅದು ಅವರು ಫರ್ಮ್ ಆಗಿರ್ತಾರೆ. ಅವ್ರು ಯಾವ್ದೇ ಕಾರಣಕ್ಕೂ ಆ ಒಂದು ಅವರ ಒಂದು ನಿರ್ಧಾರ ಮಾಡಿರೋದನ್ನ ಆದಷ್ಟು ಅದು ಅಷ್ಟು ಸುಲಭ ಅಲ್ಲ ಚೇಂಜ್ ಮಾಡೋದಿಕ್ಕೆ. ಸೊ ಹಾಗಾಗಿ ನಿಮ್ಮ ಬಗ್ಗೆನೂ ಅವ್ರು ಯೋಚನೆ ಮಾಡಿದ್ದಾರೆ, ಥಿಂಕ್ ಮಾಡಿದ್ದಾರೆ. So definitely this person will give a clarity about the marriage. So ನೀವೇನೆಲ್ಲ ಆಸೆ ಪಡ್ತಾ ಇದ್ರ ಅದೇ ರೀತಿ ಅವರು ಕೂಡ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಇದೇ ರೀತಿ ಭಾವನೆಗಳಲ್ಲಿದ್ದಾರೆ. ಅಂಡ್ ಲವರ್ಸ್ ಇರೋದ್ರಿಂದ actually this person is your twin flame ಅಂತಲೂ ಕೂಡ ಹೇಳ್ಬೋದು. ಸೊ ಟ್ವಿನ್ ಫ್ಲೇಮ್ ಆಗಿರೋದಕ್ಕೆ ಅವರ ಲೈಫಲ್ಲೂ ಕೂಡ ಕಷ್ಟಗಳನ್ನ ನೋಡಿದ್ದಾರೆ. ನಿಮ್ಮ ಲೈಫಲ್ಲಿ I think ನಿಮ್ಮಿಬ್ರು ಮಧ್ಯ there is lot of age gaps. So age gaps ಇದೆ. ಏಜ್ ಗ್ಯಾಪ್ಸ್ ಇದ್ರೂ ಕೂಡ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡಕ್ಕೆ ರೆಡಿ ಇದ್ದೀರಾ. ಅಂಡ್ ಇದೊಂದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಆಗಿದೆ. ಸೊ ಹಾಗಾಗಿ ಅವ್ರಿಗೆ ನಿಮ್ಮ ಮೇಲೆ ತುಂಬಾನೇ ಅಟ್ರಾಕ್ಷನ್ ಆಗ್ತಿರತ್ತೆ. ಫಿಸಿಕಲಿ ಅವರು ನಿಮ್ಮ ಜೊತೆಗೆ ಖುಷಿಯಾಗಿರ್ಬೇಕು, ಸ ಅಂದ್ರೆ ಸಂತೋಷವಾಗಿರ್ಬೇಕು. ಅಂಡ್ ಎಮೋಷನಲಿ, ಫಿಸಿಕಲಿ, ಮೆಂಟಲಿ ನಿಮ್ಮ ಜೊತೆಗೆ ಆದಷ್ಟು ಬೇಗ ಕನೆಕ್ಟ್ ಆಗಬೇಕು ಅಂತ ಇವರು ಮನ್ಸಿನಲ್ಲಿ ಇರುತ್ತೆ ಯಾವಾಗ್ಲೂ. And this person is always wants to be with you ಅನ್ನೋದು ಅವ್ರು ಆಲ್ರೆಡಿ ಮ್ಯಾನಿಫೆಸ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ಅದೆಲ್ಲವೂ ಕೂಡ ಆ, ಒಂದೊಂದಾಗಿ ನೆರವೇರ್ತಾ ಇದೆ ಅಂತ ಹೇಳ್ತಾ, thank you so much and congratulation. ಇವರು ನಿಮ್ಮನ್ನ ಮದ್ವೆ ಆಗ್ತಾರೆ ಅಂತ ಹೇಳ್ತಾ, God bless you guys.